Hi friends, welcome back to Amul Sri YouTube channel. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ ನೋಡಿ, ಯಾರು ಬಂದಿದ್ದಾರೆ ಅಂತ ನೋಡಿ. ನಮ್ಮಪ್ಪ ಅಪರೂಪಕ್ಕೆ ನಮಗೆಲ್ಲ ಐಸ್ ಕ್ರೀಮ್ ಕೊಡಿಸ್ಬಿಟ್ರು. ನಾನು ತಿನ್ಕೊಂಬಿಟ್ಟೆ, ನಮ್ಮಮ್ಮ ಇನ್ನೂ ತಿಂತವ್ರೆ. ಮೊಮ್ಮಗನ ಬರ್ತಡೇಗಂತ ಬಂದರು. ಒಂದೇ ಕಣ್ಣಲ್ಲಿ ಅಳ್ತವ್ರೆ, ನಾನು ಹೋಗಬೇಕು, ನನ್ನ ಮನೆಗೆ ಹೋಗಬೇಕು, ನನ್ನ ಬಿಟ್ಬಿಡಿ ಅಂತ. ಆದರೆ ನಾವಿನ್ನೂ ರಿಲೀಸ್ ಮಾಡಿಲ್ಲ. ಸೊ ಇವತ್ತು ಸ್ಯಾಟರ್ಡೆ, ಆಫೀಸಿಂದ ಜಸ್ಟ್ ಬಂದೆ. ಬಂದು ಊಟ ಮಾಡಿಕೊಂಡು ನಮ್ಮಪ್ಪ ಐಸ್ ಕ್ರೀಮ್ ತಂದುಕೊಟ್ರು, ತಿಂದ್ಕೊಂಡು ಕೂತಿದ್ದೀನಿ. ನಾವೇನೇ ಎಷ್ಟೇ ತಿಂದರೂ ನಮ್ಮಪ್ಪ ತಂದುಕೊಡೋ ಐಸ್ ಕ್ರೀಮಲ್ಲಿ ಒಂದು ಸ್ಪೆಷಲ್ ಟೇಸ್ಟ್ ಇರುತ್ತೆ ಅದು, ಆ ಥರ. ಅಮ್ಮ, ನೀನೇನು ಹೇಳ್ತೀಯ ಇದ್ರ ಬಗ್ಗೆ?
ಅಯ್ಯೋ, ನನಗೆ ಇದೆಲ್ಲ ಏನಿಲ್ಲ.
ಹಾಂ, ನಮ್ಮಪ್ಪ ಕೊಡ್ಸಿರೋ ಐಸ್ ಕ್ರೀಮು.
ಇದೇ ಇಷ್ಟು ವರ್ಷಕ್ಕೆ ಇದೇ ಕೊಡ್ಸಿರೋದು.
ಅಯ್ಯೋ ಪಾಪ, ನೀನು ತಿಂದೇ ಇಲ್ಲ ನೋಡು.
ಬಂದಿದ್ದಂತ ಭವಾನಿ.
ಹಾಂ.
ಇದೇ ಫಸ್ಟ್ ನಾನು ತಿಂತಾ ಇರೋದು ಐಸ್ ಕ್ರೀಮ್.
ಯಾಕಪ್ಪ, ಒಂದು ಐಸ್ ಕ್ರೀಮ್ ಕೊಡ್ಸಿಲ್ವಾ ನೀನು ಇಷ್ಟು ವರ್ಷದಲ್ಲಿ?
ತಿನ್ನುವಾಗ ಸುಮ್ಮನೆ ತಿನ್ಬೇಕು, ಅಲ್ಲಿ ಹೋಗಿ ನೋಡ್ತೀವಿ ಅದು ಅವನಿಗೆ.
ನನ್ನ ಮಗ ತಿಂತಾ ಇದ್ರೆ ಅವನಿಗೆ ತಿನ್ಸಕ್ ಹೋಗಿ ಅವನ ಐಸ್ ಕ್ರೀಮ್ ಗೊತ್ತು.
Ice cream.
ನೋಡಿ, ಹಿಂಗೆಲ್ಲ ನಮ್ಮಪ್ಪ ಮರ್ಯಾದೆ ತೆಗಿತವ್ರು ನಮ್ಮಮ್ಮ. ಆದರೆ ನಂಬೇಡಿ, ನಮ್ಮಪ್ಪ ಏನೇನೋ ತಕ್ಕೊಟ್ಟಿದ್ದಾರೆ.
ಏನ್ ತಗೋತಿಲ್ಲ, ಗುದ್ರಿ.
ನಮ್ಮಮ್ಮ ಮರ್ತೋಗ್ತಾರೆ. ಓಕೆ.
ಬಗುಂದೈತಿ ಬಾವು, ಗುದ್ರಿ ಕರ್ಕೊಂಡು ಹೋಗ್ತಾ.
ಮೊಬೈಲ್ ಇಸ್ಕೊಡು.
ಮೊಬೈಲ್ ಬೇಕು. ಮತ್ತೆ ಇನ್ನೊಂದು ವಾರ ಇದ್ಬಿಡು, ಹೋಗಿವಂತೆ.
ಬೇಡ ಬೇಡ.
ಯಾಕೆ?
ಮೈದಾನ ಆಗ್ಬಿಡುತ್ತೆ.
ಏನು ಕೆಲಸ ನಿಂಗೆ ಮನೆಯಲ್ಲಿ? ಹಾಂ.
ಮನೆ ನೋಡ್ಬೇಕಲ್ಲ.
ಹಾಂ, ಕ್ಲೀನ್ ಮಾಡಬೇಕು. ನಮ್ಮ ಅಮ್ಮನಿಗೆ ಏನು ಚಿಂತೆ ಇಲ್ಲ ನೋಡು, ಆರಾಮಾಗಿ ಅವ್ರ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಹಾಂ ಇದ್ದಾರೆ.
ಎಲ್ಲ ಮಾಡ್ತಾರೆ.
ಹಾಂ, ತುಂಬ ಕೆಲಸ ಕೊಟ್ಬಿಡ್ತೀವಿ ಇಲ್ಲಿ ಬಂದರೆ. ಅಲ್ಲಿದ್ದರೆ ನಮ್ಮಪ್ಪ ಹೆಲ್ಪ್ ಮಾಡ್ತಾರೆ, ಆರಾಮಾಗಿರ್ತಾರೆ. ಇಲ್ಲಿ ಬಂದರೆ ನಾವು ತುಂಬ ಕೆಲಸ ಕೊಟ್ಬಿಡ್ತೀವಿ.
ಅದಕ್ಕೆ ಹೋಗ್ತಾ ಇದ್ದೀನಿ.
ಹಾಂ, ಓಡೋಗ್ತಾರೆ. ಹಾಂ.
ಇವಾಗ ಓಡೋಗ್ತೀವಿ.
ನನ್ನ ಮಗ ನಮ್ಮ ಅಪ್ಪನ ಕಾಟ ಕೊಡ್ತಾನೆ, ನಮ್ಮ ಅಪ್ಪನ ಬಂದು ಬಂದು ಹೊಡಿತಾನೆ. ಹಾಂ, ಮನೆ ಮನೆ ಮನೆ.
ಚೀಟೆ ಚೀಟೆ ಜಾಸ್ತಿ ಅವನಿಗೆ.
ಮನೆ ಮನೆ ಮನೆ, ಅದೇನು ಇಟ್ಟಿ ನೋಡಿ, ಬಂದ ಬಂದು ಹೊಡಿತಾನೆ.
ಅಯ್ಯಪ್ಪ.
ಯಾಕೋ ನಮ್ಮಪ್ಪನ ಹೊಡಿತ್ಯಾ? ಇರು, ನಿಮ್ಮಪ್ಪ ಬರಲಿ, ನಿಮ್ಮಪ್ಪನ್ಗೆ ಹೊಡಿತೀನಿ ಇರು. ಹಾಂ, ನಮ್ಮಪ್ಪನ್ಗೆ ಹೊಡಿತ್ಯಾ ನೀನು? ಬಾ, ನಿಂಗೆ ಮಾಡ್ತೀನಿ.
ಓಕೆ.
ಇಷ್ಟ ಅತ್ತ ಮಾರುಲ್ಲ ಮೊನ್ನೆ ತವಾತೆ.
ಓಕೆ ಗೈಸ್, ಇದು ವೀಕೆಂಡು.
वाळून जाते.
ಸೊ ಮತ್ತೆ ಸಿಗ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಸಖತ್ ಬಿಸಿಲಿದೆ, ಚಳಿನೂ ಆಗ್ತಿದೆ. ಓಕೆ, ಮತ್ತೆ ಸಿಗ್ತೀನಿ. ಯೂನಿಫಾರ್ಮಲ್ಲಿ ಮತ್ತು ID card ತೆಗಿದೀರಾ? ಹಾಂ, ಯಾರಾದರೂ ಈ ಥರ ಮಲಗ್ತಾರಾ? ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಹೇಳಿ ಪ್ಲೀಸ್. ನನಗಂತೂ ಸಾಕಾಗ್ಬಿಟ್ಟಿದೆ ಹೇಳಿ ಹೇಳಿ. ಪ್ಲೀಸ್ ನೋಡಿ ನೋಡಿ. ಹಾಂ, ನಿಮ್ಮ ಮನೇಲೂ ಹೀಗೇನಾ? ಹಾಂ, ಒಂದು ಯೂನಿಫಾರ್ಮ್ ಚೇಂಜ್ ಮಾಡೋಷ್ಟು ಟೈಮ್ ಇಲ್ವಾ ಜನಗಳಿಗೆ? ಹಾಂ, ಅಷ್ಟು ಟಯರ್ಡ್ ಆಗಿಬಿಡ್ತಾರಾ? ಹ್ಞೂ. ಆ್ಯಕ್ಚುಲಿ ಅವರು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಇವತ್ತು ಫುಲ್ ಡೇ ಇಟ್ಟವ್ರೆ ಸ್ಕೂಲ್ನ. ಸೊ ಪಾಪ ತುಂಬ ಟಯರ್ಡ್ ಆಗಿಬಿಟ್ಟು ಇವಾಗ ಹಾಗೆ ಬಂದು ಬಿದ್ಕೊಂಡವ್ರೆ ನಮ್ಮ ಮೇಡಮ್ಮು. ಆದರೂ ಯೂನಿಫಾರ್ಮ್ ಚೇಂಜ್ ಮಾಡಬೇಕು, ಐಡಿನಾದರೂ ತೆಗಿಬೇಕು ತಾನೆ. ಇದು ಯಾವ ಊರು ನ್ಯಾಯ ಹೇಳಿ, ನೀವೇ ಹೇಳಿ ಪ್ಲೀಸ್. ನಮ್ಮಪ್ಪ ಕಾಫಿ ಮಾಡಿದ್ದಾರೆ
ದರ್ಬಾರ ತುತ್ರಿ.
ಅಂತ ಹೇಳಲ್ಲ. ನಮ್ಮಪ್ಪ ನಾವು ಟೀ ಮಾಡ್ಕೊಂಡು ಕುಡಿತವ್ರೆ. ನನಗೋಸ್ಕರ ನಮ್ಮಮ್ಮ ಕಾಫಿ ಮಾಡ್ತವ್ರೆ, Special coffee.
ಬಾ ಕುಡಿಯ.
एक चमचा घालाव
ಕರೆಂಟೇ ಇಲ್ಲ ನಮ್ಮ ಮನೆಯಲ್ಲಿ, ಕರೆಂಟ್ ಹೋಗಿದೆ. ಸೊ ನಮ್ಮಮ್ಮ ಸ್ವಲ್ಪ ಬ್ಲ್ಯಾಕಾಗಿ ಬಂದಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
झाकून तो.
ಅಮ್ಮ, ಸ್ವಲ್ಪ ಚೆನ್ನಾಗಿ ಮಾಡಾಯ್ತಾ? ಹಾಂ, ನಿಮ್ಮ ಮನೇಲಿ ಮಾಡೋ ಥರ ಮಾಡಬೇಡ,
ನೀರು ಹಾಕ್ತೀನಿ, ಮಾಡ್ತೀನಿ ಅಷ್ಟೇ.
ನಾನು ಮಾಡೋ ಥರ ಚೆನ್ನಾಗಿ ಮಾಡು.
ನೀರು ಹಾಕ್ತೀನಿ, ಮಾಡ್ತೀನಿ ಅಷ್ಟೇ.
ಹ್ಞೂ.
ಗೇದಂದೆ.
घराक वचून
ಏನೋ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಏನಾದರೂ ಒಂದು ಕೆಡ್ಸಿಟ್ಟಿರ್ತಾರೆ.
झाकण.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ದಿವಸನೇ ಹಂಗಾಗೋದು. ಸೊ ನೋಡೋಣ ಹೆಂಗೆ ಮಾಡಿದ್ದಾರೆ ಅಂತ.
झाकून ठेवावं का?
ಕಾಫಿ ಕೇಳಿದೆ, ಆ ಕಾಫಿನ ಕುದಿಸೋ ಕಾಫಿನ ಇನ್ಸ್ಟೆಂಟ್ ಕಾಫಿ ಥರ ಕಲಿಸ್ಬಿಟ್ಟು ಅಧ್ವಾನ ಮಾಡಿಟ್ಟವ್ರೆ. ನಮ್ಮ ಅಪ್ಪ ಮಾಡಿಕೊಟ್ಟು ಕೊಟ್ಟು ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಅದೇ ಟೀ ಕಾಫಿ ಎಲ್ಲ ಮಾಡೋದೇ ಇಲ್ಲ ನಮ್ಮಮ್ಮ ಮನೇಲಿ, ನಮ್ಮಪ್ಪನೇ ಮಾಡೋದು. ಏನೋ ಕೇಳಿದ್ರೆ ಆ ಥರ ಮಾಡಿದ್ದಾರೆ. ಮತ್ತೆ ನಾನು ಹೋಗಿ ಮಾಡ್ಕೊಂಡಿದ್ದೀನಿ. ಇನ್ಸ್ಟೆಂಟ್ ಕಾಫಿ ಮಾಡ್ಕೊಡು ಅಂದರೆ ಯಾವುದೋ ಕೋತಾಸ್ ಕಾಫಿ ಆ ಥರ ಕಾಫಿ ಮಾಡಿದ್ದಾರೆ. ನಾನೇ ಮಾಡ್ಕೊಂಡಿದ್ದಾಯಿತು. ಈ ಥರ ಇದ್ದಾರೆ ನೋಡಿ.
ನಾವು ಫಸ್ಟೇ coffee lover, tea coffee lover. ನಮ್ಗೆ ಹೆಂಗಂದ್ರೆ ಹಂಗೆ ಮಾಡಿದ್ರೆ ಆಗುತ್ತಾ? ಚೆನ್ನಾಗಿ ಮಾಡಬೇಕು. ಕುಡಿಯೋದೊಂದಿಷ್ಟು ಕಾಫಿ, ಅದನ್ನು ಚೆನ್ನಾಗಿ ಮಾಡಿಲ್ಲ ಅಂದರೆ ಅದನ್ನು ಕುಡಿಯೋಕ್ಕೆ ಮನಸ್ಸೇ ಬರಲ್ಲ.
ತುಂಬ ಚೆನ್ನಾಗಿದೆ.
ವಿಡಿಯೋ.
ದೇವಸ್ಥಾನಕ್ಕೆ ಹೋಗ್ತವ್ರೆ ನಮ್ಮ ಅಪ್ಪನೂ ನಮ್ಮಮ್ಮ.
ಅದನ್ನು.
ಅವನು ಆಟ ಮಾಡ್ಕೊಂಡು ಒಳಗಡೆ ಕೂತಿದ್ದಾನೆ. ಇವನು ಯಾಗು, ಹಾಯ್ ಮಾಡಿ ಯಾಗು. ಇವನು ನಮ್ಮ ಮೈದನ ಮಗ ಯಾಜ್ಞಿಕ್ ಅಂತ. ರಜೆ ಇತ್ತು, ಅದಕ್ಕೆ ಬಂದಿದ್ದಾನೆ. ಸೊ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅವು ಇಲ್ಲೇ ವೆಂಕಟೇಶ್ವರ ದೇವಸ್ಥಾನ ಇದೆ, ಹೋಗಿದ್ದಾರೆ. ಸೊ ಅವನು ಹಠ ಮಾಡ್ಕೊಂಡು ಕೂತಿದ್ದ, ಅಲ್ಲಿ ಆಟ ಸಾಮಾನು ಇದ್ದರೆ ಮಾತ್ರ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಇಲ್ಲ, ಬೇಕಿದ್ರೆ <laughs> ಇಷ್ಟ ಇದ್ದರೆ ಹೋಗು, ಇಲ್ಲ ಸುಮ್ಮನೆ ಅಂದಿದ್ದಕ್ಕೆ ಸುಮ್ಮನೆ ಕೂತಿದ್ದಾನೆ, ಹೋಗಲ್ಲ ಅಂತ.
ಆಟ ಸಾಮಾನು ಬೇಕಾ ತಿರ್ಗಾ? ಎಷ್ಟೊಂದು ಆಟ ಸಾಮಾನು.
ಇವನು ಹೋಗ್ತಿದ್ದಾನೆ ಅವ್ರ ಜೊತೆ.
ಯಾವಾಗ ನೋಡಿ ಆಟ ಸಾಮಾನು. ಅಯ್ಯೋ ದೇವ್ರೆ.
ನಮ್ಮ ಅಪ್ಪಗೆ ಟೆನ್ಷನ್ ಆಗಿಬಿಟ್ಟಿದೆ. ನಮ್ಮಮ್ಮ ಬರ್ತವ್ರೆ.
ಯಾವಾಗ ನೋಡಿ ಆಟ ಸಾಮಾನು.
ಬಂದ ಮುನಿಯ ಮುನಿಯ ಮುನ್ಸ್ ಮುನಿಯ ಬಂದ. ಇವಾಗ ನನ್ನ ಏನಕ್ಕೆ ತಳ್ತಾ ಇದೀಯ ನೀನು? ಹಾಂ, ಏನಕ್ಕೆ ತಳ್ತಾ ಇದೀಯಾ? ಹೋಗ್ತೀಯಾ? ಹೋಗು. ಹೋಗ್ತೀಯಾ? ಹೋಗ್ಬಾ, ಹೋಗು. ತಳ್ಬೇಡ ನನ್ನ. ಹೋಗ್ತೀಯಾ? ಹೋಗ್ತೀಯಾ ಹೇಳು. ಹೋಗಂಗಿದ್ರೆ ಹೋಗು. ಹಾಂ, ಹೋಗ್ಬೇಕಾ ಹೇಳು ಮೋಯಿ. ಅಲ್ಲಿ ಅಲ್ಲಿ ಡಾಗಿ ಬರ್ತಾ ಇದೆ. ಅದೇ ಪಪ್ಪೀಸು ಅವತ್ತು ನೋಡಿದ್ವಲ್ಲ. ಹೋಗ್ಬಿಟ್ಟ, ಮತ್ತೆ ಮುನ್ಸ್ಕೊಂಡು ಹೋಗ್ಬಿಟ್ಟ.
शिल्पा इकडे.
ವೆಂಕಟೇಶ್ವರಕ್ಕೆ ಅನ್ಯ
ಆಂಜನೇಯನ ದೇವಸ್ಥಾನ.
ಅನ್ಯಕ್ಕೆ ಅನ್ಯ ಹತ್ರ ಅಷ್ಟೆ. ಹಿಂಗೆ ಸ್ಟ್ರೈಟ್ ಡೆಡ್ ಎಂಡ್ ಹೋಗಿ ರೈಟ್ ತಗೊಂಡು ಅಲ್ಲಿ ಸರ್ಕಲ್ ಹತ್ರ ರೈಟು. ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಡಿನ್ನರ್ ಮಾಡಿದ್ದೀನಿ. ಏನೇನಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವತ್ತು ಬ್ರೇಕ್ಫಾಸ್ಟಿಗೆ ಮಾಡೋದು ಇಡ್ಲಿಗೆ ಮಾಡಿದ್ದೀನಿ. ಇದೊಂಚೂರು ಕಲರ್ ಚೇಂಜ್ ಆಗಿದೆ, ಯಾಕಂದರೆ ಸ್ವಲ್ಪ ಇದು ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ.
ಆಹಾ ಓಹೋ ಬೇಕೆ.
ಸೊ ಅದಕ್ಕೆ ಟೊಮೆಟೊ ಸಾರು ಮಾಡಿದ್ದೀನಿ.
ಕಾಯಿ ಕಲರ್.
ಮತ್ತು ಇಲ್ಲಿ ಚಟ್ನಿ ಮಾಡಿದ್ದೀನಿ. ಓಕೆ, ಮತ್ತು ಇಲ್ಲಿ ಸಾಗು ಇದೆ, ಬೆಳಗ್ಗೆ ಮಾಡಿದ ಸಾಗು ಇದೆ. ಮತ್ತು ರೈಸ್ ಮಾಡಿದ್ದೀನಿ. ಸೊ ಅಷ್ಟೇ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಇಡ್ಲಿ ಎಲ್ಲ ಮಾಡಿದೆ. ಸೊ ಅವನು ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಅರ್ಧ ಗಂಟೆ ಹತ್ಕೊಂಡು ಕೂತಿದ್ದ. ಮತ್ತೆ ನಮ್ಮ ಹಸ್ಬೆಂಡ್ ಆಫೀಸಿಂದ ಬಂದು ಮತ್ತೆ ಕರ್ಕೊಂಡು ಹೋಗಿ ದೇವಸ್ಥಾನ ಹತ್ರ ಬಿಟ್ಟು ಬಂದಿದ್ದಾರೆ.
ಹೌದು.
ಅಷ್ಟು ಹಠ ಮಾಡ್ಕೊಂಡು ಕೂತಿದ್ದ. ಸೊ ಒಟ್ನಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ.
ಆಮೇಲೆ ಕುಲ್ಫಿ ಕೇಳ್ದ.
ಸೊ ನಮ್ಮ ಅಪ್ಪ ಕಮೆಂಟ್ ಮಾಡ್ತಾನೇ ಇರ್ತಾರೆ ನಾನು ವ್ಲಾಗ್ ಮಾಡ್ತಾ ಇದ್ರೆ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಕುಲ್ಫಿ ಕೇಳ್ದ.
ಸುಮ್ಮನಿರಪ್ಪ ಒಂದ್ ನಿಮಿಷ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, share, comment, subscribe to Amul Sri YouTube channel and Shree Shilpa YouTube channel. Thank you.